चापार बीटो बरवलामरा जोप मारा ब्याड़ी मणियाग होकर ननकमरा बड़ी बेटो बरवला जो मारा ब्याड़ेगी बीटो बरवला की होगी जो मार आज कुमार हिडू कुमार उठ के

ನೋಡಿ ಇಲ್ಲಿಗ ಈಗ ಬರ್ಗರ್ ಮಾಡಕ್ಕೆ ಹೇಳ್ಯಾರ ಅವ್ರ ಪಪ್ಪ ಮತ್ತಂದ್ರೆ ಸಾಮಾನು ತಗೊಳಕ್ಕೆ ಹೋಗತ್ತಾರ ಹೊರಗೆ ಚಿಕ್ಕನ್ ಹೋಗ್ಯಾನ ಕೆಳಗೆ ಮಿಕ್ಕಣ್ ಎಲ್ಲಿ ಹೋಗ್ಯಾನ ಏನೋ ಗೊತ್ತಿಲ್ಲ ನೀನು ರೊಕ್ಕ ಕೊಟ್ಟದ ತಿಲ್ಲಗ ಅವ ಏನು ನಡಸ್ಯಾನ ಏನೋ ಗೊತ್ತಿಲ್ಲ ಇಲ್ಲಿ ಚಿಕ್ಕನ್ ಮಾಡ್ಸ್ಕೊಂಡು ಹೊಂಟಾನ ನೋಡಿ ಆ ಎಲ್ಲ ಹೋಗ್ಯಾನವ ನೋಡಿರಿ ನಮ್ಮ ಚಿಕ್ಕನ್ ಬಂದಾನ ನೋಡಿರಿ ಬರ್ಗರ್ ತಗೊಂಡು ಏನ್ ರೋಚಕ ಏನು ತಂದಿ ನೋಡ್ರಿ ಈಗ ಸಂಜೆ ಊಟಕ್ಕೆ ಏನದ ಏನದ ಅಂದ್ರೆ ನೋಡ್ರಿ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ ಮತ್ತು ಚಿಕನ್ ಕರಿ ಮತ್ತು ಅಂದ್ರೆ ನೋಡ್ರಿ ಜೀರಾ ರೈಸ್ ಅದ ನೋಡಿರಿ ಫ್ರೆಂಡ್ಸ ಚಂದ ಆಗ್ಯದಲ್ರಿ ಎಲ್ಲರಿ ಪಲ್ಯ ನೀನೇ ಮಾಡೀನಿ ಹೇಳತ್ತಿನಿ ನಾನು ಪಲ್ಯ ನೋಡಿರಿ ಸಂತೋಷ್ ಮಾಡ್ಯಾನ ಚಿಕನ್ ಕರಿ ಯಾವ ಮಾಡ್ಯಾನ ಫುಲ್ಕೆ ಮತ್ತಂದ್ರೆ ನೋಡಿ ರೈಸ್ ನಾ ಮಾಡೀನೋ ಅವ್ರಿಗೆನೆ ಚಪಾತಿ ಮಾಡ್ಕೊಂಡು ಹೊಂಟೀನಿ ನಮ್ಮ ಮನೆಗೆ ಒಬ್ಬ ಸ್ಪೆಷಲ್ ಗೆಸ್ಟ್ ಬಂದರಿ ಬಟ್ ಅವ್ರಿಗೆ ತೋರ್ಸಪ್ಲೈ ಇಲ್ಲ ತೋ ಈಗ ಜಲ್ದಿ ಊಟ ಮಾಡ್ಕೊತಿರ್ ಭಾಳ ಸ್ಪೆಷಲ್ ಗೆಸ್ಟ್ ಅರ ರೀ ಅವ್ರು ಈ ಕಡೆಯವ್ರಿ ಇಲ್ಲ ಅವ್ರು ಭಾಳ ದೂರದವ್ರು ಅದ ರೀ